ಬರುತ್ತೆ.
ಸರ್, ಪಾಳು ಬಿದ್ದಿದ್ದೆ ಹೊಡೆದಾಕಿರೋದು, ಅದು ಯಾಕೆ ಹೊಡೆದಾಕಿದಿರಿ ಅದನ್ನ?
ಈ
ಅಲ್ಲ ಅಲ್ಲ, ಒಂದು ಒಂದು ನಿಮಿಷ, ಒಂದು ನಿಮಿಷ.
ಈಗ ಈಗ ಕೋರ್ಟಲ್ಲಿ ಏನ್ ಬಂತು, ಅಲ್ಲಿ ದೇವಸ್ಥಾನ ಇರ್ಲಿಲ್ಲ.
ಅಲ್ಲ, ಒಂದು ಒಂದೇ ನಿಮಿಷ. ನೀವು ಹೇಳಿದ್ ನಾನು ಸರಿ, ನಾನು ನೀವು ಹೇಳಿದ್ ಸರಿ ಕೇಳಿಸ್ಕೊಂಡ ಇಲ್ಲ, ಡೌಟ್ ಬಂತು ನನಗೆ.
ನಮ್ ನಿಮ್ ಡಿಬೇಟ್ ಆಮೇಲೆ ಮಾಡೋಣ ಬೇಕಾದ್ರೆ. ಹಾ, ಹೇಳಿ ಸರ್.
ಏನು ಕೋರ್ಟ್ನಲ್ಲಿ ಏನು ಬಂತು, ಅದು ಕೆಳಗೆ ದೇವಸ್ಥಾನ ಇರಲಿಲ್ಲ ಅಂತ ಬ ಇರಲಿಲ್ಲ ಅಂತ ಬಂತು.
ಇರ್ಲಿಲ್ಲ, ಯಾವ ಇರ್ಲಿಲ್ಲ. ಆದ್ರೆ ನಾವು
ಒಂದೇ ಒಂದೇ ನಿಮಿಷ.
ಕೆ ಕೆ ಮೊಹಮ್ಮದ್
ಅಲ್ಲ
ಒಂದ್ ನಿಮಿಷ.
ಆರ್ಕಿಯಾಲಜಿಸ್ಟು ಅವ್ರು ಕೊಟ್ಟಿರೋದ್ರಲ್ಲಿ ಅಲ್ಲಿ ಹಿಂದೂ ದೇವಸ್ಥಾನ ಇದ್ದಿದ್ದನ್ನ, ರಾಮ ಮಂದಿರ ಇದ್ದಿದ್ದ ಅವಶೇಷಗಳು ಅವಶೇಷಗಳು ಸಿಕ್ಕಿದೆ ಅನ್ನೋ ಕಾರಣಕ್ಕೋಸ್ಕರ ಅದನ್ನು ಸುಪ್ರೀಂ ಕೋರ್ಟ್ಗೆ ಸಾಕ್ಷ್ಯಾಧಾರ ಕೊಟ್ಟಾದ ನಂತರನೇ ತೀರ್ಪು ಬಂದಿರೋದು ಸರ್ ಇದು.
ಹಾ,
ಅಲ್ಲ, ಒಂದು ನಿಮಿಷ. ಅವ್ರು ಯಾವುದು ಬೇರೆ ಕೋರ್ಟ್ ಇದೆ ಅಂತ ಹೇಳ್ತಿದಾರಾ ಅಂತ. ಸರ್, ಯಾವ ಕೋರ್ಟು ಯಾವ ಕೋರ್ಟು?
ಬೇರೆದಲ್ಲ ಸರ್, ಬಾಬರಿ ಮಸೀದಿ ಇದೆ ಹೇಳ್ತಾ ಇರೋದು.
ಹಾಂ, ಅಲ್ಲಿ ದೇವಸ್ಥಾನ ಇರಲಿಲ್ಲ ಅಂತ ಬಂತ.
ಅಲ್ಲಿ ದೇವಸ್ಥಾನ ಇರ್ಲಿಲ್ಲ, ಆದರೆ ಹಿಂದೂಗಳ ಇದು ಇದರಿಂದ ಅವರಿಗೆ ಕೊಟ್ಟಿದ್ದೀವಿ.
ಈ ಈ ಈ ಇನ್ಫಾರ್ಮೇಷನ್ ಎಲ್ಲಿಂದ ಬರ್ತಿದೆ ನಿಮಗೆ?
ಎ ಎಸ್ ಐ ತನ್ನ ವರದಿಯಲ್ಲಿ ಮಸೀದಿಯ ಕೆಳಗಡೆ ಕೆಲವು ಅವಶೇಷಗಳಿದ್ದಾವೆ. ಆ ಅವಶೇಷಗಳು ಪರಿಣಿತರು ಹೇಳಿದ್ದೇನಪ್ಪ ಅಂತಂದರೆ, ಒಂದೋ ಇಸ್ಲಾಮಿಕ್ ಅವಶೇಷಗಳು ಆಗಿರಬಹುದು, ಅಥವಾ ಜೈನ ಅಥವಾ ಬೌದ್ಧ ಧರ್ಮದ ಅವಶೇಷಗಳಾಗಿರ್ಬೋದು. ಅದು ಇಸ್ಲಾಮೇತರ ಅವಶೇಷಗಳೇ ವಿನಃ ಏನೇ ಭಿನ್ನಾಭಿಪ್ರಾಯಗಳಿದ್ರೂ ಎಲ್ಲ ಪರಿಣಿತರು ಕೂಡ ಒಕ್ಕೊರಲಿಂದ ಹೇಳಿದ ವಿಷಯ ಏನಪ್ಪ ಅಂದರೆ, ಅದು ರಾಮ ಮಂದಿರ ಅಂತ ಹೇಳುವುದಕ್ಕೆ ಯಾವುದೇ ಪುರಾವೆಗಳಿಲ್ಲ. ಇದನ್ನು ತುಂಬ ಸ್ಪಷ್ಟವಾಗಿ ಅಲಹಾಬಾದ್ ಹೈಕೋರ್ಟ್ಗೆ ಎ ಎಸ್ ಐ ತನ್ನ ವರದಿಯನ್ನು ಮುಂದಿಡುತ್ತೆ. ಸುಪ್ರೀಂ ಕೋರ್ಟಿನ ಸಾಂವಿಧಾನಿಕ ಪೀಠದ ಸಾವಿರದ ಇನ್ನೂರು ಪುಟದ ತೀರ್ಪಿನ ಐನೂರನ ಒಂಬ ಐನೂರ ಒಂಬತ್ತನೇ ಪ್ಯಾರಾದಲ್ಲಿ ತುಂಬ ಸ್ಪಷ್ಟವಾಗಿ ಅವ್ರು ಏನು ಹೇಳ್ತಾರೆ, ಹೈಕೋರ್ಟ್ ಹೇಳೋದನ್ನು ಉಲ್ಲೇಖಿಸ್ತಾರೆ. ಎ ಎಸ್ ಐ ಕೊಟ್ಟಿರೋ ವರದಿನಲ್ಲಿ ಇರುವಂತಹ ಈ ದ್ವಂದ್ವಗಳೇನಪ್ಪ ಅಂತಂದರೆ, ಒಂದು ವೃತ್ತಾಕಾರದ ಅಡಿಪಾಯ ಏಳು ಎಂಟನೇ ಶತಮಾನಕ್ಕೆ ಸೇರಿದ್ದು, ಪಿಲ್ಲರ್ಗಳು ಹನ್ನೆರಡನೇ ಶತಮಾನಕ್ಕೆ ಸೇರಿದ್ದು, ಅವೆರಡರ ನಡುವೆನೇ ಸುಮಾರು ನಾನ್ನೂರು ಐನೂರು ವರ್ಷಗಳ ಅಂತರವಿದೆ. ಯಾವುದು ಯಾವಾಗ ಕುಸಿತು, ಯಾರು ಏನು ಕೆಡುವುದ್ರು ಅನ್ನೋದ್ರ ಬಗ್ಗೆ ನಮಗೆ ಏನು ಹೇಳಕ್ಕೆ ಬರೋದಿಲ್ಲ. ದಯವಿಟ್ಟು ಎಲ್ಲ ಭಕ್ತರು, ರಾಮ ಭಕ್ತರು, ಈ ದೇಶದ ಸಕಲ ಹಿಂದೂ ಧರ್ಮೀಯರು, ಪ್ರಗತಿಪರರು, ವಿಶೇಷವಾಗಿ ಮೋದಿ ಭಕ್ತರು ಕಿವಿಗೊಟ್ಟು ಕೇಳಬೇಕು. There is no specific finding, Supreme Court ಹೇಳ್ತಾ ಇದೆ, there is no specific finding that the underlying structure was a temple dedicated to Lord Ram. ಮಸೀದಿಯ ಕೆಳಗಿದ್ದಂತಹ ಅವಶೇಷಗಳು ಶ್ರೀರಾಮನಿಗೆ ಸೀಮೆ ಮುಡಿಪಾಗಿದ್ದಂಥ ಒಂದು ಮಂದಿರದ ಅವಶೇಷಗಳು ಅಂತ ಹೇಳುವುದಕ್ಕೆ ಯಾವುದೇ ನಿರ್ದಿಷ್ಟವಾದಂಥ ಪುರಾವೆಗಳಿಲ್ಲ. ಸುಪ್ರೀಂ ಕೋರ್ಟ್ ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದೆ. ಎ ಎಸ್ ಐ ವರದಿ ಸ್ಪಷ್ಟವಾಗಿ ಹೇಳೋದೇನು ಮುಖ್ಯವಾದ ಏನಪ್ಪ ಎ ಎಸ್ ಐ ವರದಿನಲ್ಲಿ ಅಂತಂದರೆ, ಈ ಮಸೀದಿಯನ್ನ ಮಸೀದಿಯನ್ನ ಈ ಹಿಂದೆ ಇದ್ದ ಅವಶೇಷಗಳ ಮೇ ಅಡಿಪಾಯದ ಮೇಲೆ ಕಟ್ಟಲಾಗಿದೆ ಅಂತ ಸ್ಪಷ್ಟವಾಗಿ ಹೇಳಿದ್ರು ಕೂಡ, ಅಲ್ಲಿದ್ದದ್ದ ಒಂದು ಕಟ್ಟಡವನ್ನು, ಅದು ಯಾವುದೇ ಧಾರ್ಮಿಕ ಸ್ವರೂಪದ್ದಾಗಿರ್ಬೋದು, ಅದನ್ನು ಕೆಡವಿಯೇ ಕಟ್ಟಲಾಗಿದೆ ಅಂತ ಹೇಳುವುದಕ್ಕೆ ಯಾವುದೇ ಪುರಾವೆಯನ್ನು ಎ ಎಸ್ ಐ ಒದಗಿಸಿಲ್ಲ. ಹೀಗಾಗಿ ಫಸ್ಟ್ ಆಫ್ ಆಲ್ ಅದು ರಾಮ ಮಂದಿರ ಅಲ್ಲ ಅನ್ನೋದು ಸಾಬೀತ, ರಾಮ ಮಂದಿರ ಹೌದೋ ಅಲ್ವೋ ಅನ್ನೋದು ಸಾಬೀತಾಗಿಲ್ಲ. ಎರಡನೇದು, ಅದನ್ನು ಕೆಡವುಬಿಟ್ಟೆ ಮಸೀದಿ ಕೆಟ್ಟಿದ್ದಾರೆ ಅನ್ನೋ ಕಟ್ಟಿದ್ದಾರೆ ಅನ್ನೋದು ಕೂಡ ಸಾಬೀತಾಗಿಲ್ಲ. ನಾನ್ನೂರು ವರ್ಷಗಳಲ್ಲಿ ಏನು ಬೇಕಾದರೂ ಆಗಿರ್ಬೋದು. ಹಾಗಿದ್ಮೇಲೆ ಮಸೀದಿಯನ್ನು ಮಂದಿರವನ್ನು ಕೆಡವಿ ಮಸೀದಿಯನ್ನು ಕಟ್ಟಲಾಗಿದೆ ಎನ್ನುವಂತಹ ಈ ಪ್ರಚಾರ ಈ ದೇಶದ ನ್ಯಾಯ, ನೀತಿ, ಧರ್ಮವನ್ನು ಸಹಜ ಸಂವಿಧಾನವಾಗಿ ಮಾಡಿಕೊಂಡು ತಮ್ಮ ನಿತ್ಯ ಜೀವನವನ್ನು ಸಾಗಿಸ್ತಿರುವಂಥ ಹಿಂದೂಗಳಲ್ಲಿರುವಂತಹ ಸಹಜ ದೈವಭಕ್ತಿಯನ್ನು ತಮ್ಮ ಕೋಮುವಾದಿ ರಾಜಕೀಯಕ್ಕೆ ಬಳಸ್ಕೊಳ್ಳೋಕೆ ಮಾಡಿರುವಂತಹ ಒಂದು ದುರುದ್ದೇಶ ಹುನ್ನಾರ ಹೌದಾ ಅಲ್ವಾ? ಸಂವಿಧಾನ ಪೀಠದ ತೀರ್ಪು ಮುಂದುವರೆದು ಏಳ್ನೂರ ಎಂಬತ್ತೆಂಟನೇ ಪ್ಯಾರಾದಲ್ಲಿ, ದಯವಿಟ್ಟು ಇದು ನಿಮಗೆಲ್ಲ ಪಿ ಡಿ ಎಫ್ನಲ್ಲಿ ಇಂಟರ್ನೆಟ್ಟಲ್ಲಿ ಲಭ್ಯ ಇದೆ, ಭಾಳ ಸುಲಭ. Ayodhya judgment P D F ಅಂತ ಕೊಟ್ಟರೆ ನಿಮಗೆ ಸುಪ್ರೀಂ ಕೋರ್ಟ್ನ ವೆಬ್ಸೈಟಲ್ಲಿ ಇದು ಸಿಗ್ತದೆ. ಅದರಲ್ಲಿ ಐನೂರ ಒಂಬತ್ತನೇ ಪ್ಯಾರ ಮತ್ತು ಏಳ್ನೂರ ಎಂಬತ್ತೆಂಟನೇ ಪ್ಯಾರ ನಿರ್ದಿಷ್ಟವಾಗಿ ಸುಮಾರು ಇನ್ನೂರು ಪುಟಗಳ ಚರ್ಚೆ ಮಾಡಾದ್ಮೇಲೆ ಸಮ್ಮರಿ ಹೇಳ್ತಾರೆ ಅವರು. ಸಮ್ಮರಿಯಲ್ಲಿ ಏನು ಹೇಳ್ತಾರೆ? ಏಳ್ನೂರ ಎಂಬತ್ತೆಂಟನೇ ಪ್ಯಾರದಲ್ಲಿ ಸುಪ್ರೀಂ ಕೋರ್ಟ್ ಹೇಳ್ತಿದೆ, ಮಸೀದಿಯ ಕೆಳಗಿನ ಅವಶೇಷಗಳಲ್ಲಿ ಹಿಂದೂ ಧರ್ಮ, ಹಿಂದೂ ಅಂತಂದ್ರೆ ರಾಮ ರಾಮ ಮಂದಿರ ಅಲ್ವೇ ಅಲ್ಲ, ಅದನ್ನು ಸ್ಪಷ್ಟವಾಗಿ ಹೇಳ್ತಾರೆ. ಇತರ ಯಾವುದೇ ಹಿಂದೂ ಸ್ವರೂಪದ ಒಂದು ಧಾರ್ಮಿಕ ಮಂದಿರವಿತ್ತೋ ಅಥವಾ ಯಾವುದೋ ಒಂದು ಶ್ರದ್ಧಾ ಕೇಂದ್ರವಿತ್ತು ಅಂತನೋ ಎ ಎಸ್ ಐನ ವರದಿಯನ್ನು ಓದುವುದಕ್ಕೆ ಮುಂಚೆ, ಒಪ್ಪಿಕೊಳ್ಳುವುದಕ್ಕೆ ಮುಂಚೆ ಈ ಕೆಲವು ಮುನ್ನೆಚ್ಚರಿಕೆಗಳು ಅಗತ್ಯ. ಯಾವುದು? ಎ ಎಸ್ ಐ ಏನು ಹೇಳೋದಿಲ್ಲ ಅಂತಂದರೆ, the reason for the destruction of the pre existing structure. ಈ ಹಿಂದೆ ಇದ್ದ, ಸುಪ್ರೀಂ ಕೋರ್ಟ್ನ ಸಾಂವಿಧಾನಿಕ ಪೀಠ ಹೇಳ್ತಾ ಇದೆ ಈ ಮಾತು, ಈ ಹಿಂದೆ ಇದ್ದಂಥ ಕಟ್ಟಡದ ನಾಶಕ್ಕೆ ಕಾರಣವೇನು ಅನ್ನುವುದರ ಬಗ್ಗೆ ಯಾವುದೇ ಸ್ಪಷ್ಟವಾದಂಥ ನಿದರ್ಶನವನ್ನು ಎ ಎಸ್ ಐ ವರದಿ ಕೊಡುವುದಿಲ್ಲ. Whether the earlier structure was demolished for the purpose of the construction of mosque, ಮಸೀದಿಯನ್ನು ಕಟ್ಟಲೆಂದೇ ಈ ಹಿಂದೆ ಇದ್ದಂಥ ನಿರ್ಮಾಣವನ್ನು ನಾಶ ಮಾಡಿದ್ರು ಅನ್ನುವುದಕ್ಕೂ ಕೂಡ ಯಾವುದೇ ಪುರಾವೆಯನ್ನು ಕೊಡುವುದಿಲ್ಲ. ಎ ಎಸ್ ಐ ತನ್ನ ವರದಿಯಲ್ಲಿ ಮಸೀದಿಯ ಕೆಳಗಿದ್ದಂಥ ಕಟ್ಟಡದ ಕಾಲಮಾನ ಹನ್ನೆರಡನೇ ಶತಮಾನ ಅಂತ ಹೇಳೋದ್ರಿಂದ ಆ ಕಾಲಮಾನಕ್ಕೂ ಮಸೀದಿ ಕಟ್ಟಿದ ಕಾಲಕ್ಕೂ ನಾನ್ನೂರು ವರ್ಷಗಳ ಅಂತರವಿರುವುದರಿಂದ ಈ ನಾನ್ನೂರು ವರ್ಷಗಳ ಅವಧಿಯಲ್ಲಿ ಏನು ನಡೀತು ಅನ್ನುವುದರ ಬಗ್ಗೆ ಯಾವುದೇ ಪುರಾವೆಗಳನ್ನು ಎ ಎಸ್ ಐ ಕೊಡುವುದಿಲ್ಲ. The A S I report does not conclude that the remnants of the pre existing structure was used for the purpose of constructing the mosque. A S I ಏನನ್ನ ತೀರ್ಮಾನವಾಗಿ ಹೇಳ್ತಾ ಇಲ್ಲ ಅಂತಂದರೆ, ಅಲ್ಲಿ ಕೆಡವಿದಂಥ ವಸ್ತುಗಳನ್ನು ಬಳಸಿಕೊಂಡೇ ಮಸೀದಿಯನ್ನು ಕಟ್ಟಿದ್ರು ಅಂತ ಅಂದ್ಬಿಟ್ಟು ಎ ಎಸ್ ಐ ಹೇಳ್ತಾ ಇಲ್ಲ. A finding of the title cannot be based on in law on the archaeological findings which have been arrived by the A S I. So ಈ ಥರ ಎ ಎಸ್ ಐ ಕೊಟ್ಟಿರೋ ವರದಿಯನ್ನು ಆಧರಿಸಿ ಒಂದು ಇಂದಿನ ಸಿವಿಲ್ ಸೂಟ್ನ ನಾವು ತೀರ್ಮಾನ ಮಾಡೋಕ್ಕೆ ಬರುವುದಿಲ್ಲ. Between the twelfth century to which the underlying structure is dated and the construction of the mosque in the sixteenth century, there is an intervening period of four centuries. ಮಸೀದಿಯ ಕೆಳಗಿದ್ದಂಥ ಅವಶೇಷ ಹನ್ನೆರಡನೇ ಶತಮಾನದ್ದು, ಮಸೀದಿ ಕಟ್ಟಿದ್ದು ಹದಿನಾರನೇ ಶತಮಾನದ್ದು, ಉಳ ನಡುವೆ ನಾನ್ನೂರು ವರ್ಷಗಳ ಅಂತರವಿದೆ. No evidence has been placed on the record in relation to the course of the human history between the twelfth and the sixteenth centuries. ಈ ಕಾಲಾವಧಿಯಲ್ಲಿ, ಈ ನಾನ್ನೂರು ವರ್ಷಗಳಲ್ಲಿ ಇಲ್ಲಿ ಏನು ಸಂಭವಿಸಿತು ಅನ್ನೋದರ ಬಗ್ಗೆ ಎ ಎಸ್ ಐ ಯಾವುದೇ ಬಗೆಯ ಸಾಕ್ಷಿ ಪುರಾವೆಗಳನ್ನು ಒದಗಿಸಿಲ್ಲ. ಸುಪ್ರೀಂ ಕೋರ್ಟ್ ಹೇಳ್ತಿದೆ.
No evidence is available in the case of the antiquity on the cause of the destruction of the underlying structure. ಈ ಕಟ್ಟಡವನ್ನು ಯಾತಕ್ಕಾಗಿ ಕೆಡವಲಾಯಿತು? Whether the pre existing structure was demolished for the construction of the mosque, ಮಸೀದಿಯನ್ನು ಕಟ್ಟಲೆಂದೇ ಕೆಡವಲಾಯಿತಾ ಇತ್ಯಾದಿಗಳ ಬಗ್ಗೆ ಯಾವ ಪುರಾವೆ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಫೈನಲ್ ಆಗಿ ತನ್ನ ಕನ್ಕ್ಲೂಷನ್ ಮಾಡುತ್ತೆ. ಆದ್ದರಿಂದ title to the land must be decided on settled legal principles and applying evidentiary standards to which the gover which govern the civil trial. So ಆದ್ದರಿಂದ ಈ ಡಿಸ್ಪ್ಯೂಟ್ನ ನಾವು ಎ ಎಸ್ ಐ ಕೊಟ್ಟಿರೋ ವರದಿಯ ಮೇಲೆ ತೀರ್ಮಾನ ಮಾಡೋಕ್ಕೆ ಬರೋದಿಲ್ಲ. ಒಂದು ಸಿವಿಲ್ ಸೂಟ್ ಅಂದರೆ ಒಂದು ಜಾಗ ಯಾರಿಗೆ ಸೇರಬೇಕು ಅನ್ನುವಂತಹ ಒಂದು ಸಿವಿಲ್ ವ್ಯಾಜ್ಯವನ್ನು ಈಗಿರುವಂತಹ ಲೀಗಲ್ ಪ್ರೆಸಿಡೆನ್ಸ್ಗಳೇನಿದೆ, ಕಾನೂನು ಏನು ನಿಯಮಗಳಿದ್ದಾವೆ ಮತ್ತು ಸಾಕ್ಷಿಗಳೇನು ಹೇಳ್ತವೆ ಅದನ್ನು ಆಧರಿಸಿ ನಾವು ತೀರ್ಮಾನ ಮಾಡ್ತೀವಿ ಅಂತೇಳಿ ತುಂಬ ಸ್ಪಷ್ಟವಾಗಿ, ಅತ್ಯಂತ ಮುಖ್ಯವಾಗಿ ಮಸೀದಿಯ ಕೆಳಗಡೆ, ಬಾಬ್ರಿ ಮಸೀದಿಯ ಕೆಳಗಡೆ ರಾಮ ಮಂದಿರ ಇತ್ತು ಅನ್ನುವುದಕ್ಕೆ ಯಾವ ಸಾಕ್ಷಿ ಪುರಾವೆಯೂ ಇರಲಿಲ್ಲ ಅಂತ ತುಂಬ ಸ್ಪಷ್ಟವಾಗಿ ಸುಪ್ರೀಂ ಕೋರ್ಟ್ ಹೇಳುತ್ತೆ. ಮಸೀದಿಯ ಅವಶೇಷಗಳ ಕೆಳಗಡೆ ಇದ್ದಂಥ ಯಾವುದೇ ಕಟ್ಟಡದ ಸ್ವರೂಪ ಯಾವುದೇ ಧಾರ್ಮಿಕ ಸ್ವರೂಪದ್ದಾಗಿದ್ದರು, ಕೆಲವರು ಅದನ್ನು ಇಸ್ಲಾಮಿಕ್ ಅಂದರು, ಕೆಲವರು ಅದನ್ನು ಶೈವ ಅಂದರು, ಬೌದ್ಧ ಅಂದರು, ಜೈನ ಅಂದರು, ಅದೇನೇ ಇದ್ದರೂ ಅದಕ್ಕೂ ಮಸೀದಿ ಕಟ್ಟಿದ್ದಕ್ಕೂ ನಡುವೆ ನಾನ್ನೂರು ವರ್ಷದ ವ್ಯತ್ಯಾಸ ಇದೆ. ಈ ನಾನ್ನೂರು ವರ್ಷದ ಅಂತರದಲ್ಲಿ ಸಹಜ ಪ್ರಾಕೃತಿಕ ವಿದ್ಯಮಾನಗಳಿಗೆ ಅದು ಬಿದ್ದೋಯ್ತಾ, ಈ ನಡುವೆ ಬೇರೆ ಯಾರಾದರೂ ಅದನ್ನು ಕೆಳವು ಹಾಕಿದ್ರ, ಇದು ಯಾವ ಮಾಹಿತಿಯೂ ಯಾವ ಸಾಕ್ಷಿ ಪುರಾವೆಯೂ ಇಲ್ಲ. ಹೀಗಾಗಿ ಮಸೀದಿಯ ಕೆಳಗಡೆ ಮಂದಿರವಿತ್ತು ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಮಂದಿರವನ್ನು ಇದ್ದ ಸ್ಟ್ರಕ್ಚರ್ನ ಕೆಡವಿಯೇ ಮಸೀದಿಯನ್ನು ಕಟ್ಟಿದ್ರು ಅನ್ನುವುದಕ್ಕೂ ಯಾವುದೇ ಪುರಾವೆ ಇಲ್ಲ. ಬರೀ ಇದು ಗಾಳಿ ಮಾತು ಹಾಗೂ B J P R S S ಹುಟ್ಟಾಕಿರುವಂತಹ ಕೋಮು ಉನ್ಮಾದದ ಅಪಪ್ರಚಾರಗಳು. ವಿಷಾದ ಏನಪ್ಪ ಅಂತಂದರೆ, ಇಷ್ಟೆಲ್ಲ ಹೇಳೋ ಅಂಥ ಒಂದು ಸಿವಿಲ್ ಸೂಟು ಲೀಗಲ್ ಪ್ರಿನ್ಸಿಪಲ್ ಮೇಲೆ ಆಧರಿಸಿ ತೀರ್ಮಾನ ಮಾಡ್ತೀವಿ ಅಂತ ಸುಪ್ರೀಂ ಕೋರ್ಟೇ ಅಂತಿಮವಾಗಿ ನಾನು ಆಗಲೇ ಮೊದಲಲ್ಲೇ ಹೇಳಿದಾಗೆ ಬಲವಿದ್ದವರ ಶ್ರದ್ಧೆಯನ್ನು ಅಲ್ಪಸಂಖ್ಯಾತರು ಪ್ರಶ್ನೆ ಮಾಡೋಕ್ಕಾಗೋದಿಲ್ಲ, ಈ ದೇಶ ಉಳಿಯಲ್ಲ ಹಂಗಾದರೆ ಅಂತೇಳಿ ಸಾಕ್ಷಿ ಪುರಾವೆ ಇಲ್ಲ ಅಂದರೂ ಕೂಡ ಅವ್ರಿಗೆ ಶಕ್ತಿ ಇದೆ, ಸ್ಟೇಟ್ ಪವರ್ ಇದೆ ಇತ್ಯಾದಿಗಳಿಗೆ ಸಂಪೂರ್ಣವಾಗಿ ಅದೊಂದು ಸುಪ್ರೀಂ ಕೋರ್ಟ್ ಅಂತ ಕೊಟ್ಟಂಥ ಜಜ್ಮೆಂಟ್ ಯುನಾನಿಮಸ್ ಮತ್ತು ಅನಾನಿಮಸ್, ಅಂದರೆ ಸರ್ವಸಮ್ಮತ ಮತ್ತು ಅನಾಮಧೇಯ, ಯಾರೂ ಸೈನ್ ಕೂಡ ಹಾಕಿಲ್ಲ ಅದಕ್ಕೆ. ನಿನ್ನೆ ಸೊ ಮುಖ್ಯ ನ್ಯಾಯಮೂರ್ತಿ ಚಂದ್ರಚೂಡ್ ಅವರು ಅದನ್ನು ನಾವು ಉದ್ದೇಶಪೂರ್ವಕವಾಗಿ ಮಾಡಿದ್ವಿ, ಯಾಕಂದರೆ ನಾವು ಒಂದು ಸಂದೇಶವನ್ನು ಕಳಿಸೋದಕ್ಕೆ ಬಯಸಿದ್ವಿ, ಈ ವಿಷಯದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿದ್ದೀವಿ ಅಂತ ಹೇಳೋದಕ್ಕೆ. ಯಾವುದ್ರ ಬಗ್ಗೆ ಒಗ್ಗಟ್ಟಾಗಿದ್ರಿ ನೀವು? ಮಂದಿರದ ಮಸೀದಿಯ ಕೆಳಗಡೆ ಮಂದಿರ ಇರಲಿಲ್ಲ, ನೀವೇ ಹೇಳ್ತೀರಿ ಅದನ್ನು. ಇದ್ದ ಮಂದಿರವನ್ನು ಕೆಡವಿಯೇ ಮಸೀದಿ ಕಟ್ಟಿದ್ರು ಅನ್ನೋದಕ್ಕೂ ಸಾಕ್ಷಿ ಪುರಾವೆ ಇಲ್ಲ ಅಂತೀರಿ. ಮುಂದುವರೆದು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಅಲ್ಲಿ ಮಸೀದಿನಲ್ಲಿ ನಮಾಜ್ ನಡೀತಿತ್ತು ಅನ್ನೋದಕ್ಕೆ ಪುರಾವೆ ಇದೆ ಅಂತೀರಿ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ದಾಳಿ ಮಾಡಿದ್ರು ಹಿಂದೂಗಳ ಒಂದು ಗುಂಪು ಮಸೀದಿಯ ಮೇಲೆ, ಅದು ಅಪರಾಧ ಅಂತೀರಿ. ಸಾವಿರದ ಒಂಬೈನೂರ ನಲವತ್ತೊಂಬತ್ತರ ಮಧ್ಯರಾತ್ರಿ ಗುಟ್ಟಾಗಿ ಬಂದು ರಾಮಲಲ್ಲಾನ ಪ್ರತಿಮೆಗಳನ್ನ ಅಲ್ಲಿ ಸ್ಮಗಲ್ ಮಾಡಿದ್ರು, ಸ್ಮಗಲ್ ಅನ್ನೋ ಪದ ಬಳಸ್ತೀರಿ. ಅದರ ಉದ್ದೇಶವೇ ಮಸೀದಿಯ ಪಾವಿತ್ರ್ಯವನ್ನು ನಾಶ ಮಾಡುವುದಾಗಿತ್ತು, ಅದು ಘೋರ ಅಪರಾಧ ಅಂತ ಹೇಳ್ತೀರಿ. ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಬಾಬರಿ ಮಸೀದಿಯನ್ನು ಕೆಡವಿದ್ದಂತೂ ಎಗ್ರಿಗಿಯಸ್ ಕ್ರೈಮ್ ಅಂತೀರಿ, ಘನಘೋರ ಅಪರಾಧ ಅಂತೀರಿ. ಅಷ್ಟೆಲ್ಲ ಆದಮೇಲೂ ಕೂಡ ಸಾಕ್ಷಿ ಪುರಾವೆ ಇಲ್ಲ ಅಂದರೂ ಕೂಡ ಕೊಟ್ರಿ. ಇದು ಬರಲಿರುವ ದಿನಗಳಲ್ಲಿ ನಮ್ಮ ಜುಡಿಷಿಯರಿ, ಅಲ್ಲಿ ಚಂದ್ರಚೂಡೆ ಕೂತಿದ್ರು, ರಂಜನ್ ಗೊಗೊಯೇ ಕೂತಿದ್ರು, ಅಬ್ದುಲ್ ನಜೀರೇ ಕೂತಿದ್ರು ಕೂಡ, ಏನು ಈ ದೇಶವನ್ನು ಹಿಂದುತ್ವದ ಒಂದು ರಾಜಕಾರಣ, ದ್ವೇಷ ರಾಜಕಾರಣ ಆವರಿಸ್ಕೊತಿದೆ, ಅದರ ನೆರಳು ದಟ್ಟವಾಗಿ ಸುಪ್ರೀಂ ಕೋರ್ಟ್ ಮೇಲೂ ಕೂಡ ಬರ್ತಿರೋದು ಎದ್ದು ಕಾಣುತ್ತೆ. ಅದಿರಲಿ, ಇಷ್ಟೆಲ್ಲದರ ನಡುವೆಯೂ ಕೂಡ ನಾನು ಹೇಳಲಿಕ್ಕೆ ಬರ್ತಿರೋಂಥ ವಿಷಯ, ಇಂಥ ಸುಪ್ರೀಂ ಕೋರ್ಟು ಕೂಡ ಮಸೀದಿಯ ಕೆಳಗಡೆ, ಬಾಬ್ರಿ ಮಸೀದಿಯ ಕೆಳಗಡೆ ರಾಮ ಮಂದಿರ ಇತ್ತು ಅನ್ನುವುದು ಸಾಬೀತಾಗಿಲ್ಲ ಅಂತ ಒಂದು ಸ್ಪಷ್ಟವಾಗಿ ಹೇಳ್ತಾ ಇದೆ.